ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಾದಾಮಿ ಹಣ್ಣು, ಇದೊಂಥರ ಬಾದಾಮಿ ಹಣ್ಣು, ಗಂಜಾಮ್ ಹಣ್ಣಿನ ಒಂದು ಜ್ಯೂಸ್ ಮಾಡಿದ್ದೆ. ಇದು ಬಾದಾಮ್ ಕರ್ಬೂಜ ಅಂತಲೇ ಹೇಳ್ತಾರೆ, ಬಾದಾಮಿ. ಇದರಲ್ಲೂ ಒಂದು ಬಾದಾಮಿ ಹಣ್ಣು, ಇದರದ್ದೊಂದು ಜ್ಯೂಸ್ ಮಾಡೋಣ ಸ್ನೇಹಿತರೆ. ಮಾಮೂಲಿ ಎಲ್ಲ ಹಣ್ಣು ಹೆಚ್ಕೊಳ್ಳೋ ಹಾಗೆ ಹೆಚ್ಕೊಂಡು ತಿರುಳನ್ನು ತೆಗೆದು, ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಸೀಸನ್ ಟೈಮಲ್ಲಿ, ಅದರದ್ದು ಸಮಯ ಟೈಮಲ್ಲಿ ಎಲ್ಲ ಹಣ್ಣುಗಳನ್ನು ನಾವು ಈ ಬೇಸಿಗೆ ಕಾಲಕ್ಕೆ ಯಾವ ಹಣ್ಣಿನ ಜ್ಯೂಸ್ ಮಾಡಿದರೂ ಸಾಕಾಗಲ್ಲ. ಎಲ್ಲ ಹಣ್ಣುಗಳು ಸಿಕ್ಕಿದಾಗ ಎಲ್ಲ ಹಣ್ಣುಗಳು ಒಂದೊಂದು ಥರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ವಿಪರೀತ ಸೆಕೆ, ವಿಪರೀತ ಬಿಸಿಲು, ಮಕ್ಕಳಾದಿಯಾಗಿ ವಯಸ್ಸಾದವರ ಆದಿಯಾಗಿ ಎಷ್ಟೊಂದು ಸಫರ್ ಆಗ್ತಾ ಇದ್ದಾರೆ ಅಂದರೆ ತುಂಬ ನರಳಾಡ್ತಾ ಇದ್ದಾರೆ. ಎರಡು ಹಣ್ಣಿದೆ, ಒಂದು ಹಣ್ಣನ್ನು ನಾನು ಹೆಚ್ಚಿಟ್ಟಿದ್ದೀನಿ, ಅದನ್ನು ಬೇರೆ ಥರ ತಿನ್ನಲಿಕ್ಕೆ. ಇದನ್ನು ಇನ್ನೊಂದು ಹಣ್ಣನ್ನು ಅಡ್ಡಡ್ಡ ಸೆಂಟ್ರಿಗೆ ಅಂದರೆ ಮಧ್ಯಕ್ಕೆ ಹೆಚ್ಚೋಣ ಅದನ್ನು. ಈಗ ಯಾವ ಥರದ ಹಣ್ಣಲ್ಲೂ ಕೂಡ ನಾವು ಜ್ಯೂಸ್ ಮಾಡಲಿಕ್ಕೆ ಕಾತರದಿಂದ ಇರ್ತೀವಿ. ಯಾಕೆಂದರೆ ಅಷ್ಟೊಂದು ಬಿಸಿಲು, ಧಗೆ, ಅದು ಏನು ಹಿಂಸೆ ಆಗ್ತದಲ್ವ. ಯಾವ ಊರಲ್ಲೂ ಎಲ್ಲ ಮಳೆ ಇಲ್ಲ. ಹಾಗಾಗಿ ಇದು ಒಂಥರ ಜ್ಯೂಸ್ ಮಾಡಿದ್ದೀನಿ. ಮಧ್ಯದಲ್ಲಿ ಆ ತಿರುಳು ಹೇಗೆ ತೆಗೆಯೋಣ ಅಂದರೆ, ಸ್ಪೂನಿನ ಚಮಚದ ಸಹಾಯದಿಂದ ಹೀಗೆ ಎಲ್ಲ ತಿರುಳನ್ನು ತೆಗೆದುಬಿಟ್ಟು ಮಿಕ್ಸಿಗೆ ಹಾಕೋಣ. ಅಂದರೆ ಅದು ಚಿಪ್ಪು ಚಿಪ್ಪು ಆ ಥರ ಒಂದು ಬಟ್ಲು ಥರ ಹಾಗೆ ಉಳಿಬೇಕು. ಆ ಥರ ಎಲ್ಲ ಹಾಕಿ ಅದರಲ್ಲೇ ಜ್ಯೂಸನ್ನು ಸರ್ವ್ ಮಾಡೋ ಥರ ಮಾಡಿಟ್ಕೊಳ್ಳೋಣ. ನೋಡಿ, ಅದರಲ್ಲೆಲ್ಲ ತೆಗೆದು ಇಟ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡು ಸರ್ವ್ ಮಾಡೋಕ್ಕೆ ಅದರಲ್ಲೇ. ಈಗ ಸಕ್ಕರೆ ಹಾಕೋದು, ಸಕ್ಕರೆ ಹಾಕೋ ಟೈಮಲ್ಲಿ ಏನೋ ಆಯಿತು, ಸ್ಕಿಪ್ ಆಯಿತು. ಈಗ ಸಕ್ಕರೆ ಅದಕ್ಕೊಂದು 5 ಚಮಚ ಹಾಕಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಈಗ ಇನ್ನೂ ಸ್ವಲ್ಪ ಸಕ್ಕರೆ ಕಡಿಮೆ ಆಯಿತು, ಹಾಗಾಗಿ ಇನ್ನೊಂದು 2 ಚಮಚ ಸಕ್ಕರೆ ಹಾಕಿ ಒಂದು ರೌಂಡ್ ಹೊಡೆಸ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಈ ಬಟ್ಲುಗಳಿಗೆ ಹಾಕೋಣ. ಖುಷಿಯಿಂದ ಕುಡಿಯೋರು ಕುಡೀಲಿ. ಇದರಲ್ಲೇ ತೆಗೆದುಬಿಟ್ಟು ಈಗ ಕುಡಿಯೋ ಹಾಗಿದ್ದರೆ, ಕುಡಿಯೋಕ್ಕಾದರೆ ಕುಡಿಬೋದು. ಈಗ ಶಾಪ್ಗಳಲ್ಲಿ ಕೂಡ ಈ ಥರ ಕೊಡೋಕ್ಕೆ ಕೆಲವೊಂದು ಅಂಗಡಿಗಳಲ್ಲಿ ಬೆಂಗಳೂರಲ್ಲಿ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಟ್ರೈ ಮಾಡಿದೆ. ಆ ಬಟ್ಲು ತೆಗೆದುಬಿಟ್ಟು ಆ ಬಟ್ಲಲ್ಲಿ ಹಾಕಿದರೆ ಹೇಗಿರುತ್ತೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ದೀನಿ. 2 ಕಪ್ಪಿಗೆ ಹಾಕೋಣ, ಒಂದೇ ಕಪ್ಪಿಗೆ ಆಗುತ್ತೆ, ಇನ್ನೊಂದು ಕಪ್ಪಿಗೆ ಆಗಲ್ಲ. ನೋಡಿದ್ರೆ 3 ಜನಕ್ಕೆ ಕರೆಕ್ಟಾಗಿ ಆಯಿತು. ಸ್ನೇಹಿತರೆ, ಈ ಹಣ್ಣನ್ನು ಒಂದು ಹಣ್ಣನ್ನು ಜ್ಯೂಸ್ ಮಾಡಿದ್ದೀನಿ. ಇನ್ನೊಂದು ಹಣ್ಣು ಹಾಗೇ ಸ್ವಲ್ಪ ಸಕ್ಕರೆ ಹಾಕಿ, ಸ್ವಲ್ಪ ಸಕ್ಕರೆ ಹಾಕೋಣ ಮೇಲೆ.
ಸಕ್ಕರೆ ಹಾಕಿಬಿಟ್ಟು ಹಾಗೆ ತಿನ್ಬೋದು ಸ್ನೇಹಿತರೆ. ಅದೇನು ಸಕ್ಕರೆ ಹಾಕಲಿಲ್ಲ ಅಂದರೂ ತಿನ್ಬೋದು. ಸಿಹಿ ಸ್ವಲ್ಪ ಕಡಿಮೆ ಇರುತ್ತಲ್ವ, ತುಂಬ ಸಿಹಿ ಬೇಕು ಅನಿಸಲ್ಲ. ಸ್ವಲ್ಪ ಹಾಗೆ ತಿನ್ಬೋದು ಅನಿಸಿದರೆ ಹಾಗೆ ತಿನ್ಬೋದು. ಸ್ವಲ್ಪ ಸಿಹಿ ಬೇಕು ಅನಿಸಿದರೆ ಸ್ವಲ್ಪ ಸಿಹಿ ಮೇಲೆ ಅಂದರೆ ಸಕ್ಕರೆ ಹಾಕ್ಕೊಂಡು ಹೀಗೆ ತಿಂದರೆ ತುಂಬ ಟೇಸ್ಟಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ಸರಿಯಾದ ಒಂದು ಬಿಸಿಲಿನ ಟೈಮಿಗೆ ಸರಿಯಾದ ಕೋಲ್ಡ್ ಕುಡಿದು, ಕೋಲ್ಡ್ ನೀರು, ಕೋಲ್ಡ್ ಜ್ಯೂಸು ಎಲ್ಲ ಕುಡಿದು ಕುಡಿದು ನಮ್ಮ ಸ್ಪೀಕರ್ ಕೂಡ ಔಟ್ ಆಗಿದೆ, ನಮ್ಮ ಧ್ವನಿ ಕೂಡ ಹೋಗಿದೆ. ಅಷ್ಟೊಂದು ಥಂಡಿ ನೀರು ಕುಡಿತಾ ಇದ್ದೀವಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.